ಆಗ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಒತ್ತಡ ತಂತ್ರ, ಈಗ ನಿರ್ಲಕ್ಷ್ಯದ ಮನಸ್ಥಿತಿ. ಈ ಕಾರಣದಿಂದಾಗಿ ಸಾರಿಗೆ ಸಂಸ್ಥೆಯ ನೌಕರರು ಮುಷ್ಕರಕ್ಕೆ ಇಳಿದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಗ್ರಹಿಸ್ಲಿಕ್ಕೆ ಬಯಸ್ತೇನೆ. ನೀವು ಅಧಿಕಾರಕ್ಕೆ ಬಂದು 2 ವರ್ಷ ಆಯಿತು, ಈಗಾಗಲೇ 26ನೇ ತಿಂಗಳು ನಡೀತಾ ಇದೆ ನಿಮ್ಮ ಅಧಿಕಾರಕ್ಕೆ ಬಂದು. ನಿನ್ನೆ ಬಂದೆ ಅಧಿಕಾರಕ್ಕೆ ಬಂದವ್ರ ಥರ ನೀವು ಮಾತಾಡ್ತಾ ಇದ್ದೀರಿ. ಹಿಂದಿನ BJP ಸರ್ಕಾರದ ಮೇಲೆ ಆರೋಪ ಹೊರಿಸುವಂಥ, ವೃಥಾ ಆರೋಪ ಹೊರಿಸುವಂಥ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದೀರಿ. ನಿಮ್ಮದೇನು ಜವಾಬ್ದಾರಿ, ನಿಮ್ಮದೇನು ಬದ್ಧತೆ? ನಿಮಗೇನು ಬದ್ಧತೆಯೇ ಇಲ್ವಾ? ನಿಮ್ಮದೇನು ಜವಾಬ್ದಾರಿನೇ ಇಲ್ವಾ? ಹಿಂದಿನ ಸರ್ಕಾರದ ಬಾಕಿ ಅಂತ ಹೇಳ್ತಾ ಇದ್ದೀರಿ. 38 ತಿಂಗಳಿಂದ ಹಿಂದೆ BJP ಸರ್ಕಾರ ಬಾಕಿ ಉಳಿಸ್ಕೊಂಡಿರಲಿಲ್ಲ. ಕಳೆದ 26 ತಿಂಗಳು ಬಾಕಿ ನಿಮ್ಮದೇ ಇರೋದು. 12 ತಿಂಗಳು ಬಾಕಿ ಮಾತ್ರ BJP ಸರ್ಕಾರದ ಅವಧಿಲ್ಲ. ಆದರೆ ಕಳೆದ 24, 26 ತಿಂಗಳ ಬಾಕಿ ನಿಮ್ಮ ಸರ್ಕಾರದ ಅವಧಿಯದು ಬಾಕಿ. ಹಾಗಾಗಿ ಆ ಬಾಕಿಯನ್ನು ಈಡೇರಿಸುವಂಥ ಸಕಾರಾತ್ಮಕ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತೇನೆ. 38 ತಿಂಗಳ ವೇತನ ಹಿಂಬಾಕಿ ಅಂತ ಹೇಳಿದ್ರೆ ಇವತ್ತಿಗೂ ಸೇರಿಸ್ಕೊಂಡ್ರೆ 26 ತಿಂಗಳು ನೀವೇ ಅಧಿಕಾರದಲ್ಲಿದ್ದೀರಿ. ಹಾಗಾಗಿ BJP ಸರ್ಕಾರದ ಮೇಲೆ ಆರೋಪ ಹೊರಿಸೋದು ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಕ್ಕಂಥ ಒಂದು ಭಾಗ ಆಗುತ್ತೆ ಹೊರತು ಜವಾಬ್ದಾರಿ ಹೊತ್ಕೊಳ್ತಕ್ಕಂಥ ಭಾಗ ಅಲ್ಲ. ಅದಕ್ಕೆ ನಾನು ಆಗ್ರಹಿಸ್ತೇನೆ, ನೀವು ಅವರ ವೇತನ ಹಿಂಬಾಕಿಯನ್ನು ಕೊಡುವ ಕೆಲಸವನ್ನು ತಕ್ಷಣದಿಂದ ಮಾಡಬೇಕು. ಮುಖ್ಯಮಂತ್ರಿಗಳೇ, ನೀವು ಮಾತೆತ್ತಿದ್ರೆ ಖಜಾನೆ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ತಾ ಇರ್ತೀರಿ. ಖಜಾನೆ ತುಂಬಿ ತುಳುಕ್ತಾ ಇದ್ಮೇಲೆ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆ ಈಡೇರಿಸೋದಕ್ಕೆ ಸಮಸ್ಯೆ ಏನಿದೆ? ಬೇಡಿಕೆ ಈಡೇರಿಸಿ. ಇಲ್ಲ ನಾವು ಪಾಪರಾಗಿದ್ದೀವಿ, ನಮ್ಮ ಹತ್ರ ಬಿಡಿಗಾಸು ಇಲ್ಲ ಅಂತ ಒಪ್ಕೊಳ್ಳಿ. ಒಂದು ಕಡೆ ನೀವು ಖಜಾನೆ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ತೀರಿ, ಇನ್ನೊಂದು ಕಡೆಗೆ ವೇತನ ಹಿಂಬಾಕಿ ಕೊಡದಲ್ಲೇ ಸತಾಯಿಸ್ತೀರಿ. ಇದು ಒಪ್ತಕ್ಕಂಥ ಮಾತಲ್ಲ. ತಕ್ಷಣ ಅದನ್ನು ಸ್ಯಾಲ್ರಿ ಅರಿಯರ್ಸ್ನ ಕೊಡಬೇಕು ಅಂತ ಆಗ್ರಹಿಸ್ತೇನೆ.